ಎಲ್ಲರಿಗೂ ನಮಸ್ಕಾರ, ಹರ್ಷಿತಾ ಅಡುಗೆ ಮನೆಗೆ ಸ್ವಾಗತ. ಶೇಂಗಾ ಚಟ್ನಿ ಮಾಡುವ ವಿಧಾನ. ಒಂದಿಷ್ಟು ಶೇಂಗಾ ಬೀಜವನ್ನು ಬಾಣಲಿಲಿ ಹಾಕಿ ಹುರಿಯಿರಿ. ಶೇಂಗಾ ಬೀಜವನ್ನು ಮುಕ್ಕಾಲು ಭಾಗವಷ್ಟು ಹುರಿದುಕೊಳ್ಳಿ. ಈ ಶೇಂಗಾದ ಪುಡಿಯ ಜೊತೆ ಮೊಸರು, ತುಪ್ಪ, ಎಣ್ಣೆ ಯಾವುದಾದರೂ ಒಂದರ ಜೊತೆ ಚೆನ್ನಾಗಿ ಕಲಸಿಕೊಂಡು ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ, ದೋಸೆ ಜೊತೆಗೆ ತಿಂದರೆ ರುಚಿಯಾಗಿ ಇರುತ್ತದೆ. ಶೇಂಗಾ ಚಟ್ನಿ ಮಾಡೋಕ್ಕೆ ಶೇಂಗಾ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಖಾರ, ಸ್ವಲ್ಪ ಬೆಲ್ಲ ರೆಡಿ ಮಾಡ್ಕೊಳ್ಳಿ. ಈ ಶೇಂಗಾವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ. ಈ ಶೇಂಗಾದ ಜೊತೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಅಲ್ಲಿವರೆಗೂ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಶೇಂಗಾದ ಜೊತೆ ಬೆಳ್ಳುಳ್ಳಿ ಹಾಕಿ, ಆನಂತರ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿದ ನಂತರ ಉಪ್ಪು ಸೇರಿಸಿಕೊಳ್ಳಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ, ಆನಂತರ ಖಾರದ ಪುಡಿಯನ್ನು ಹಾಕಬೇಕು. ಖಾರದ ಪುಡಿ ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಆನಂತರ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ಹೀಗೆ ಹದವಾಗಿ ರುಬ್ಬಿಕೊಳ್ಳಬೇಕು. ಆನಂತರ ಸ್ಪೂನಿನಿಂದ ಚೆನ್ನಾಗಿ ಕಲಸಿಕೊಳ್ಳಿ. ಈಗ ನೋಡಿ, ನಿಮ್ಮಿಷ್ಟದಂಥ ಶೇಂಗಾ ಪುಡಿ ರೆಡಿಯಾಗಿದೆ 2 ನಿಮಿಷದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.